ಮತ್ತೊಮ್ಮೆ ಸ್ವಾಗತ.
ಕರೆಕ್ಟ್ ಟೈಮ್ ಬಂದ್ವಾ, ಲೇಟ್ ಆಗಿ ಬಂದಿದ್ದೀವಮ್ಮ?
Requesting all the medal winners to please report. Please come and assist you with the swimsuit.
ಶ್ರೀಯುತ ಇಂದೂಧರ್ ಸೀತಾರಾಮ್ ಅವರು ಕೊಡ್ತಾ ಇದ್ದಾರೆ. Karnataka Roller Skating Association, Bengaluru, affiliated to Roller Skating Federation of India, recognized by Sports Authority of Karnataka. ಇದೊಂದು
All the medal winners, please move over.
ಫೋಟೋದಲ್ಲಿ ಕಟ್ ಮಾಡ್ಕೊಳ್ಳೋ, ವಿಡಿಯೋದಲ್ಲಿ ಕಟ್ ಮಾಡ್ಕೊಳ್ಳೋ. ಗಿರಿ.
ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ದಯಮಾಡಿ ಎಲ್ಲ ಪೇರೆಂಟ್ಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಎಂ ರವಿ ಇವರಿಗೆ ಸ್ವಾಗತವನ್ನು.
ಜಯ ಗಣ ಗಣ ಗಣವೇ ಜಗವಿಗಣ ಅಣುಗಳ ಸುಗಳ ಗಣ ಗಣ.
ಹೀಗೆ ಲೀಡ್ ಮಾಡ್ತಾ ಇರೋರು ನಮ್ಮ ಇಂದೂಧರ್ ಸರ್ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಈ ಕಾರ್ಯಕ್ರಮದ ಕುರಿತಾಗಿ ಮಾನ್ಯ ಯಡಿಯೂರಪ್ಪ ಸರ್ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆದಾಗ ಇಡೀ ರವಿ ಸರ್ ಅವರ ಮಗ. ಹಾಗೆ ಧನುಷ್ ಇದ್ದಾರೆ. ಧನುಷ್ ಈಗಾಗಲೇ ತಮಗೆ ಪರಿಚಯ ಆಗಿದೆ ಸರ್. ಇಡೀ ಇಂಡಿಯಾದಲ್ಲಿ ಫಾಸ್ಟೆಸ್ಟ್ ಸ್ಕೇಟರ್ ಅವರು. 4 ವರ್ಷದಿಂದ ಕಲಾವಿದರು, ಕ್ರೀಡೆ ಇದೆಲ್ಲ ಎಲ್ಲದೂ ಕಲಾವಿದರೆ, ನಾವೆಲ್ಲರೂ ಒಂದೇ ಅಲ್ಲ. ಕ್ರೀಡೆಯ ಅಂದ್ರೆ ನೀವು ಎಷ್ಟು ಅಲರ್ಟ್ ಆಗಿದ್ದೀರಾ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಕ್ರೀಡೆಯ ಬಹಳ ಅಪರೂಪದ ಸಾಧಕ.
ಯಾವ್ದಾರ ಒಂದು ಕಾರ್ಯಕ್ರಮದಲ್ಲಿ ನಮ್ಮಂತವರು ಕೆಲಸ ಮಾಡೋದಕ್ಕಿಂತ ಹೆಚ್ಚು ಹೊಗಳಿಸ್ಕೊಬೇಕು ಅಂದ್ರೆ ಸಮನ್ವಯ ಕಾಶನ್ನವರೊಬ್ಬರು ಆಂಕರಿಂಗ್ ಮಾಡೋಂಥವ್ರು ಇದ್ಬಿಟ್ರೆ ನಮ್ಮ ಅರುಣ್ ಹತ್ರ ಮಾತಾಡ್ತಾ ಇದ್ದೆ. ಸಮನ್ವಯ ಕಾಶಿಯವರು not only ಈ ತರ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಜೊತೆಗೆ ಬೇಕಾದಷ್ಟು ಸೋಷಿಯಲ್ ಸರ್ವಿಸಸ್ ಮಾಡ್ತಾ ಇದ್ದಾರೆ. ಅವರು ಕೂಡ ಸ್ಪೋರ್ಟ್ಸ್ಗೆ ಒಂದು ಆದ್ಯತೆಯನ್ನು ಕೊಟ್ಟು ಸ್ವತಃ ಸ್ಪೋರ್ಟ್ಸ್ ಮೆನ್ ಆಗಿ ಇವತ್ತು ಕ್ರಿಕೆಟ್ ಅಸೋಸಿಯೇಷನ್ ಮುಖಾಂತರ ಶಿವಮೊಗ್ಗದ ಹೆಸರನ್ನು ಬೆಳೆಸ್ತಿರುವಂತಹ ಸನ್ಮಾನಿತ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಗೌರವಾನ್ವಿತ ನಮ್ಮ ರಾಷ್ಟ್ರದ ರಾಜ್ಯದ ಕೆಲವೇ ಕೆಲವು ಮುತ್ಸದಿ ರಾಜಕಾರಣಿಗಳ ಪಟ್ಟಿಯಲ್ಲಿ ನಮ್ಮ ಸಭಾಪತಿಗಳಾಗಿ ಸೇವೆ ಸಲ್ಲಿಸಿದಂತ ಶಂಕರ್ ಮೂರ್ತಿಗಳ ಹೆಸರನ್ನು ತಾವೆಲ್ಲರೂ ಕೂಡ ಕೇಳಿದಿರಿ. ಅವರ ಸುಪುತ್ರರಾದಂತಹ ಸನ್ಮಾನಿತ DS Arun ರವರೇ, ಮೇಲಿರುವಂತಹ ಪ್ರೀತಿ, ಮಕ್ಕಳು ಎಲ್ಲಾ ರೀತಿಯಂತ 360 ಡಿಗ್ರಿಯಲ್ಲಿ ಬೆಳಿಬೇಕು ನಿಮ್ಮ ಅಪೇಕ್ಷೆ ಇರುತ್ತೆ. ಆದ್ರೆ ಅದಕ್ಕೆ ಸಪೋರ್ಟ್ ಮಾಡುವಂತ ಪೇರೆಂಟ್ಸ್ ಬೇಕಾಗುತ್ತೆ, ಸಪೋರ್ಟ್ ಮಾಡುವಂತ ಸೊಸೈಟಿ ಬೇಕಾಗತ್ತೆ. ಆ ಎಲ್ಲ ಕೆಲಸವನ್ನು ಕೂಡ ಈ ವೇದಿಕೆಯಲ್ಲಿರುವಂತವರು, ವೇದಿಕೆ ಮುಂಭಾಗದಲ್ಲಿರುವಂತವರು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಗೆ ಅಭಿನಂದನೆ ತಿಳಿಸ್ತಾ ನಾನು ಯೋಚನೆ ಮಾಡ್ತಾ ಇದ್ದೆ, ಈ ವರ್ಷ 4 ಟೈಮ್ MP ಆಗಿ ನಿನ್ನೆ ನಾನು ರೈಲ್ವೆ ಮಿನಿಸ್ಟರ್ ಮೀಟ್ ಮಾಡಿದೆ, ಸ್ಟೀಲ್ ಮಿನಿಸ್ಟರ್ ಮೀಟ್ ಮಾಡಿದೆ, railway national highway related meet ಮಾಡಿದ್ದೆ, ನಮ್ಮ ಫಿನಾನ್ಸ್ ಮಿನಿಸ್ಟರ್ ಮೀಟ್ ಮಾಡಿದೆ, ಸ್ಪೋರ್ಟ್ಸ್ ಮಿನಿಸ್ಟರ್ ಮೀಟ್ ಮಾಡ್ಲಿಕ್ಕೆ ಏನು ಕಾರಣ ಇಲ್ಲ ಅಂತ ಹುಡುಕ್ತಾ ಇದ್ದೆ. ಸೊ ಈ ಒಳ್ಳೆ ಕಾರಣ ಕೊಟ್ಟಿದ್ದೀರಿ ತಾವು. ಸೊ 1 ಕೋಟಿ ರೂಪಾಯಿ ಇದಕ್ಕೆ ಸುಮಾರು 400 ಮೀಟರ್ಸ್ ಟ್ರ್ಯಾಕ್ ಇರುವಂತ ಸಿಂಥೆಟಿಕ್ ಕೋರ್ಟ್ ಬೇಕು ಅಂತ ಅದೇನು ಕೇಳಿದಿರಿ. ನಮ್ಮ MLC ಅವರಾದಂತ ಅರುಣ್ ರವರು ನಾಳೆ CATB meeting ನಲ್ಲಿ ನಾನು ಮಾತಾಡ್ತೀನಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ನಮ್ಮ ವಾಜಪೇಯಿ ಬಡಾವಣೆಯಲ್ಲಿ ಇದಕ್ಕೆ ಸುಮಾರು 40 meters into 40 meters something 120 meters, ಸುಮಾರು ಒಂದು 20,000 30,000 ಸ್ಕ್ವೇರ್ ಫೀಟ್ ಅಷ್ಟು ಜಾಗನೇ ಬೇಕಾಗತ್ತೆ ನಿಮಗೆ ಅಂತ. 1.25 ಎಕರೆ ಜಾಗ, ಸುಮಾರು 4-5 ಕೋಟಿ ಬೆಲೆ ಬಾಳುವಂತ ಜಾಗ ಬೇಕು. ಪ್ಲಸ್ ಇನ್ಫ್ರಾಸ್ಟ್ರಕ್ಚರ್ 1-1.5 ಕೋಟಿ ಹಣ ಬೇಕಾಗುತ್ತೆ. ಹಾಗೆ ಜಾಗ ಕೊಡಿಸೋ ಜಾಗ ಕೆಲಸ ನಮ್ಮ ಅರುಣ್ ಮಾಡ್ತಾರೆ. ಆ ಇನ್ಫ್ರಾಸ್ಟ್ರಕ್ಚರ್ ಬೇಕಾದಂತ ದುಡ್ಡನ್ನ ತರುವಂತ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ 22ಕ್ಕೆ ಡೆಲ್ಲಿ ಹೋಗ್ತಾ ಇದ್ದೀನಿ. ಸ್ಪೋರ್ಟ್ಸ್ ಮಿನಿಸ್ಟರ್ ಭೇಟಿ ಮಾಡಿ, ಆದ್ರೆ ಅವ್ರನ್ನೇ ಕರ್ಕೊಂಡ್ಬಂದು ಫೌಂಡೇಶನ್ ಸ್ಟೋನ್ಗೂ ಕೂಡ ಕರ್ಕೊಂಡ್ಬರುವಂತ ಕೆಲಸವನ್ನ ಮಾಡೋಣ. ಆದಷ್ಟು ಬರೋದ್ರಿಂದಲೂ ಆದಷ್ಟು ಬೇಗ ನಮ್ಮ ಇಲ್ಲಿ ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ನಡಲಿಕ್ಕೆ. ನಾನೊಂದು ಶಿಕಾರಿಪುರ ಒಂದು ಹಳ್ಳಿ, ಇಲ್ಲಿಂದ ನಮ್ಮ ಒಂದು ತಾಲೂಕು ಕೇಂದ್ರ, ನಮ್ಮ ತಂದೆ 40 ವರ್ಷ ಶಾಸಕರಾಗಿ, MLA ಆಗಿ, ಮುಖ್ಯಮಂತ್ರಿ ಇರುವಂತಹ ಕ್ಷೇತ್ರ. ಅಲ್ಲಿ ನಮ್ಮ ರೆಸಿಡೆನ್ಷಿಯಲ್ ಕ್ಯಾಂಪಸ್ ಅಲ್ಲಿ, ಸ್ಕೂಲ್ ಕ್ಯಾಂಪಸ್ ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಆ ಸ್ವಿಮ್ಮಿಂಗ್ ಪೂಲ್ ಅಲ್ಲೇ ನಾನು ಸೌತ್ ಇಂಡಿಯಾ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಅನ್ನ ನಾನು ಮಾಡಿದ್ದೆ. ನಂಗೆ ಆಶ್ಚರ್ಯ ಆಯಿತು, ಇಡೀ ದೇಶ, ಸೌತ್ ಇಂಡಿಯಾದಿಂದ ಚೆನ್ನೈ ಈ ಕಡೆ ಎಲ್ಲ ಕಡೆಯಿಂದ ಕೂಡ ಒಂದು ತಿಂಗಳು ಮೊದಲೇ ನಮ್ಮ ಶಿವಮೊಗ್ಗದಲ್ಲಿ ಹೋಟೆಲ್ ಬುಕಿಂಗ್ ಇರ್ಬೋದು, ಅದಕ್ಕೆ ಇನ್ಫ್ಲೂಯೆನ್ಸ್. ನನಗೆ ಆಶ್ಚರ್ಯ ಆಯ್ತು, ಇಷ್ಟೊಂದು ಒಂದೊಂದು ಇವೆಂಟ್ಗೂ ಕೂಡ ಪೋಷಕರು ಇಷ್ಟೆಲ್ಲ ಅದಕ್ಕೆ ಒತ್ತನ್ನ ಕೊಡ್ತಾ ಇರಲಿಲ್ಲ ಅಂತ ಹೇಳಿ. ಹಾಗಾಗಿ ಒಂದು ಒಳ್ಳೆ ರೀತಿಯಂತ ಒಂದು ನ್ಯಾಷನಲ್ ಲೆವೆಲ್ ಒಂದು ಕೋರ್ಟ್ ಆಗೋ ರೀತಿಯಲ್ಲಿ, ಒಂದು ಇವೆಂಟ್ ಆಗೋ ರೀತಿಯಲ್ಲಿ ಇಲ್ಲಿ ಒಳ್ಳೆ ಒಂದು ಸ್ಕೇಟಿಂಗ್ ರಿಲೇಟೆಡ್ ಒಂದು ಗ್ರೌಂಡ್ ಅನ್ನ ತಯಾರು ಮಾಡ್ಲಿಕ್ಕೆ ಏನೇನಾಗ್ಬೇಕು ನಮ್ಮ ಕಡೆ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತುಂಬಾ ಸಂತೋಷ. ಹಿಂದೆ ಕಲಿಬೇಕು ಅಂತ ತುಂಬಾ ಆಸೆ ಇತ್ತು. ನಾನು ಲಯನ್ಸ್ ಅಲ್ಲಿ ಓದ್ಬೇಕಾದಾಗ ನನ್ನ ಜೀವನದಲ್ಲಿ ಅದು ಹಾಕೊಂಡು ಹೋಗೋದಿರ್ಲಿ, ಒಂದ್ಸತಿ ಯಾರು ಕೂಡ ಅದು ಖಾಲಿ ಹಾಕೊಂಡ್ಬೇಕು ಅಂತ ಹೇಳಿ ಅದು ಹಾಕೊಂಡ್ಲಿಕ್ಕೆ ಮುಂದೆ ಒಂದು ಸೈಜ್ ಸ್ಟೋನ್ ಇಟ್ಕೊಂಡು ಎಲ್ಲಿ ಮತ್ತೆ ಸ್ಲಿಪ್ ಆಗುತ್ತೆ ಅಂತ ಹೇಳಿ ಅವತ್ತು ಅಲ್ಲೇ ಇದ್ದ ಸೈಜ್ ಸ್ಟೋನ್ ಇಟ್ಕೊಂಡು ಆ ಬೆಲ್ಟ್ ಅನ್ನು ಹಾಕೊಂತಿದ್ದೆ ಕಾಲಿಗೆ. ಅದು ಇನ್ನು ನನಗೆ ನೆನಪಿದೆ. ಅದು ಕಷ್ಟ ಏನೋ ನಂಗೆ ಗೊತ್ತಿದೆ. ಆದ್ರೆ ಇಂಥ ಅಷ್ಟು ಸೂಕ್ಷ್ಮ ಇರುವಂತ ಈ ಸ್ಕೇಟಿಂಗ್ ಅಲ್ಲಿ ಈ ಸ್ಟೆಪ್ಸ್ ಹತ್ಕೊಂಡ್ಬಂದು ನಮಗೆ ಗಾರ್ಲೆಂಡ್ ಮಾಡ್ಲಿಕ್ಕೆ ಆ ಮಕ್ಕಳು ಬರೋದು ನೋಡಿ ನನಗೆ ಗಾಬರಿ ಆಗ್ತಾ ಇತ್ತು. ಅಷ್ಟು ಒಳ್ಳೆ ರೀತಿಯಲ್ಲಿ ಟ್ರೈನಿಂಗ್ ಅನ್ನ ಕೊಟ್ಟು ಬೆಳೆಸಿದ ಮಕ್ಕಳನ್ನ ತುಂಬಾ ಸಂತೋಷ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
Bangalore district, second place. 14 to 17 boys. First place Nikunj from Shivamogga. From Dakshina Kannada. Second place Vedika from Shivamogga. Third place Hiranmayi from BDRS, Bangalore district. 9 to 11 girls.
ಜಿಲ್ಲೆಯಿಂದ ಆಗಮಿಸಿರುವಂತಹ ಸ್ಕೇಟಿಂಗ್ ಟೀಮ್ನ ಪೇರೆಂಟ್ಸ್ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.